ಹತ್ರ ಇದು ಮಾಹಿತಿ ಇದೆಯಾ? ಅಲ್ಲ, ಅವ್ರು ಡೆಲ್ಲಿಗೆ ಇರಬಾರ್ದೇನು? ಅವ್ರು ಡೆಲ್ಲಿ ಇದ್ದಾರೆ ಗೊತ್ತು ನನಗೆ. ಅವ್ರು ಎಮ್ ಎಲ್ ಸಿ ಸ್ಥಾನಕ್ಕೆ ಇವತ್ತು ರಾಜೀನಾಮೆ ಕೊಡ್ತಾರೆ ನನಗೆ ಗೊತ್ತಿಲ್ಲ. ಒಂದು ನಂಬರ್ ಒನ್. ನಂಬರ್ ಟು, ನಾನು ಹೇಳಿದೆ, ಅವರು ಯಾವತ್ತು ಭಾರತೀಯ ಜನತಾ ಪಾರ್ಟಿ ರಾಜೀನಾಮೆ ಕೊಟ್ಟರೋ ಅವತ್ತೇ ನಾನು ಹೇಳಿದೆ, ನಿಮ್ಮ ಮೈಯಲ್ಲಿ ಹರಿತಾ ಇರೋ ರಕ್ತ ಹಿಂದೂ ರಕ್ತ, ನಿಮ್ಮ ಮೈಯಲ್ಲಿ ಹರಿತಾ ಇರೋದು ನಿಮ್ಮ ತಂದೆ ಶೆಟ್ಟರ್, ಶಿವಪ್ಪ ಶೆಟ್ಟರ್, ಅವ್ರು ಬಿ ಜೆ ಪಿಯ ಎಮ್ ಎಲ್ ಎ ಆಗಿದ್ದರು, ಕಾರ್ಪ ಮೇಯರ್ ಆಗಿದ್ದರು, ಅವ್ರ ರಕ್ತ ನಿಮ್ಮ ಮೈಯೆಲ್ಲ ಹರಿತಾ ಇದೆ. ಯಾವ ಕಾರಣಕ್ಕೂ ಕಾಂಗ್ರೆಸ್ನವ್ರದ್ದು ಬೆರಕೆ ರಕ್ತ ನಿಮ್ಮ ಮೈಗೆ ಒಗ್ಗಲ್ಲ. ನೀವು ಇವತ್ತಿಲ್ಲ ನಾಳೆ ಖಂಡಿತ ಭಾರತೀಯ ಜನತಾ ಪಾರ್ಟಿಗೆ ವಾಪಸ್ ಬಂದೇ ಬರ್ತೀರಿ. ನಾನೇನು ಭವಿಷ್ಯ ನುಡಿಯೋನಲ್ಲ, ಆದರೆ ಜಗದೀಶ್ ಶೆಟ್ಟರ್ ಅಂತವರು ಅವ್ರ ತಂದೆ ಕಾಲದಿಂದಲೂ ಕೂಡ ಈ ಒಂದು ಸಂಘಟನೆಯಲ್ಲಿ ಸಂಸ್ಕಾರ ಪಡೆದಂಥ ವ್ಯಕ್ತಿಗೆ ಏನೋ ಆಸೆಯಿಂದ ಹೋಗ್ಬಿಟ್ರು ದಡ್ಡಂತ, ಯಾರೋ ಒಬ್ಬರ ಮೇಲೆ ಸಿಟ್ಟು ಅದನ್ನು ಹೇಳಿದ್ರು. ಅರ್ಜೆಂಟಾಗಿ ಅವ್ರು ಮಾಡ್ಕೊಂಡಂಥ ತೀರ್ಪು ಈಗ ನೋ ಅವರಿಗೆ ನೋವಾಗಿರಬಹುದು, ಬರಬಹುದು, ನಾನು ಅವ್ರು ಬಂದೇ ಬಿಟ್ಟರು ಅಂತ ನಾನಿನ್ನೂ ಹೇಳಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಬಿಟ್ಟು ಬೇರೆ ಇನ್ನೆಲ್ಲೂ ಹೋಗೋಕ್ಕೆ ಜಗದೀಶ್ ಶೆಟ್ಟರ್ ಸಾಧ್ಯ ಇಲ್ಲ. ಅವರು ಇಲ್ಲಿ ಬರೋರೆ, ನೋಡೋಣ ಇವತ್ತು ನಾಳೆ ಏನೇನಾಗುತ್ತೆ ಅಂತ. ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರಿಗೆ ಜಗದೀಶ್ ಶೆಟ್ಟರ್ ಬಿ ಜೆ ಪಿಗೆ ಹೋಗಲ್ಲ, ಬಿ ಜೆ ಪಿಗೆ ಹೋಗಲ್ಲ, ಕಾಂಗ್ರೆಸ್ನವರು ಬಿ ಜೆ ಪಿಯಿಂದ ಮೂವತ್ತು ಜನ ಬರ್ತಾರೆ. ಒಂದು ಹುಳ ತೋರ್ಸಪ್ಪ ನೀನು ಬಿ ಜೆ ಪಿಯಿಂದ ಬಂದು ಎಮ್ ಎಲ್ ಎ, ಒಂದು ಹುಳ ನಿಮ್ಮ ಹಣೆ ಬರಕ್ಕೆ ಒಬ್ಬರು ತೋ ಮತ್ತಿನ್ನೊಂದು ಹೇಳ್ತಾ ಇದ್ದಾರೆ, ಬಿ ಜೆ ಪಿಯಲ್ಲಿ ನಾಯಕತ್ವದ ಕೊರತೆ. ನಾಯಕತ್ವದ ಕೊರತೆ ಇದ್ದಾಗ ಜಗದೀಶ್ ಶೆಟ್ಟರಿಂದ ನಾಯಕರನ್ನ ಯಾಕೆ ಕೊಟ್ಕೊಡ್ರಿ? ಅವ ನಿಮ್ಮ ನಾಯಕತ್ವದ ಕೊರತೆ ಅನಿಸ್ಲಿಲ್ವಾ? ನಿಮ್ಮ ನಾಯಕತ್ವದ ಕೊರತೆ ಇದ್ದಿದ್ದಕ್ಕೋಸ್ಕರ ಜಗದೀಶ್ ಶೆಟ್ಟರ್ನ ಲಕ್ಷ್ಮಣ್ ಸವದಿನ ಪಾರ್ಟಿ ತಗೊಂಡ್ರ? ಅವಾಗ ಭಾರತೀಯ ಜನತಾ ಪಾರ್ಟಿಯ ಒಂದು ಕೋಟಿ ಸದಸ್ಯರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೂಡ ನಾಯಕತ್ವದ ಗುಣ ಇದೆ. ಇದು ಮಾನ್ಯ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯನಿಗೆ ಗೊತ್ತಾಗಲಿಲ್ಲ. ನೀವೇ ಬಡ್ದಾಡ್ತಿದ್ದೀರಿ ಈಗಾಗಲೇ, ಐದು ವರ್ಷ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ. ಭಾರತೀಯ ಜನತಾ ಪಾರ್ಟಿಲಿ ಆ ಪ್ರಶ್ನೆ ಉದ್ಭವ ಆಗಲ್ಲ. ಕೇಂದ್ರದ ನಾಯಕರು ಕೂತ್ಕೋತಾರೆ, ಯಾರು ವಿರೋಧ ಪಕ್ಷ ನಾಯಕ ಆಗಬೇಕು, ಯಾರು ರಾಜ್ಯದ ಅಧ್ಯಕ್ಷ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು, ಇದನ್ನು ಕೇಂದ್ರ ನಾಯಕರು ತೀರ್ಮಾನ ಮಾಡ್ತಾರೆ. ಇಲ್ಲಿ ಕೇಂದ್ರ ನಾಯಕರು ತೀರ್ಮಾನ ಮಾಡಿದ ಮೇಲೂ ಕೂಡ ನಾವು ಅವ್ರ ಮಾತು ಕೇಳಲ್ಲ ಅನ್ನೋಂಥ ಉದಾಹರಣೆಗಳು ನೂರು. ಇದು ಕಾಂಗ್ರೆಸ್ಸಿನ ಪರಿಸ್ಥಿತಿ.